ನಮಸ್ಕಾರ ವೀಕ್ಷಕರೇ, gruha laxmi yojane ಯ 12 ಹಾಗೂ 13ನೇ ಕಂತಿನ ಹಣ ಕೊನೆಗೂ ನಾಳೆ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಈ ಒಂದು 12 ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಸೊ ಒಂದು 12 ಹಾಗೂ 13ನೇ ಕಂತಿನ ಜೊತೆಗೆ ನಿಮಗೆ 11ನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದ್ರೂ ಸಹಿತ 6,000 ಹಣ ಜಮಾ ಮಾಡಿಕೊಡ್ತೀನಿ ಅಂತ ಒಂದು ಸ್ಪಷ್ಟನೆಯನ್ನ ಸ್ವತಃ Laxmi hebbalkar ಅವರೇ ಕೊಟ್ಟಿರುವಂತದ್ದು. ಸೊ ಜೊತೆಗೆ ನಿಮಗೆ 14ನೇ ಕಂತು ಜಮಾ ಆಗುವಂತಹ ಚಾನ್ಸಸ್ ಕೂಡ ಇದೆ. ಯಾಕಂದ್ರೆ ಇವರು 14ನೇ ಕಂತಿನ ಹಣ ಬಿಡುಗಡೆ ಮಾಡಬೇಕಾಗಿತ್ತು ಈಗ ಸದ್ಯದಲ್ಲಿ. ಯಾಕಂದ್ರೆ ಈಗಾಗಲೇ ಈ ಒಂದು ತಿಂಗಳುಗಳ ಒಂದು ಲೆಕ್ಕಾಚಾರ ಮಾಡಿದ್ದೆ ಆದ್ರೆ ಈ ಒಂದು 14ನೇ ಕಂತಿನ ಹಣ ಈಗ ಬಿಡುಗಡೆ ಆಗಬೇಕಾಗಿತ್ತು. ಸೊ ಇನ್ನೂವರೆಗೂ ಕೂಡ 12 ಹಾಗೂ 13ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿಲ್ವಲ್ಲ. ಸೊ ಇವಾಗ ಸೆಪ್ಟೆಂಬರ್ ಒಳಗಾಗಿ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ರು. ಸೊ ಇನ್ನೂವರೆಗೂ ಕೂಡ ರಿಲೀಸ್ ಮಾಡಿಲ್ಲ. ಈಗ ನಾಳೆ ಯಾವ ಜಿಲ್ಲೆಗಳಿಗೆ ರಿಲೀಸ್ ಮಾಡ್ತಾ ಇದ್ದಾರೆ, ಸೊ ಈಗಾಗಲೇ ಸ್ಪಷ್ಟನೆಯನ್ನ Laxmi hebbalkar ಅವರು ಏನು ಕೊಟ್ಟಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈಗಾಗಲೇ ನಿಮಗೆ ಗೊತ್ತಿರುವಂತದ್ದೇ, ಈಗಾಗಲೇ ಒಂದು ವಾರದ ಹಿಂದೆನೇ ಹೇಳಿರುವಂತದ್ದು Laxmi hebbalkar ಅವರು ಈಗಾಗಲೇ CM ಅವರ ಹತ್ರ ಮಾತಾಡಿದ್ದೀನಿ. ಈ ಒಂದು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು ಅಮೌಂಟ್ ಬರೋದು ಬಾಕಿ ಇರುವಂತದ್ದು. ಸೊ ಬಂದ ತಕ್ಷಣ ನಾವು ಟ್ರೆಜರಿಗೆ ಪುಷ್ ಮಾಡ್ತೀವಿ ಅಂತ ಹೇಳಿದ್ರಲ್ವಾ. ಸೊ ಈಗ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗುವಂತಹ ಸಂದರ್ಭ ಬಂದಿರುವಂತದ್ದು. ಈಗ ಸುಮಾರು ಒಂದು ಕಂತಿಗೆ 2,400 ಕೋಟಿ ಅಥವಾ 2,600 ಕೋಟಿ ಬೇಕಾಗತ್ತೆ. ಸುಮಾರು ಈ ಒಂದು ಎರಡು ಕಂತುಗಳನ್ನ ನಿಮ್ಮ ಖಾತೆಗೆ ಜಮಾ ಮಾಡ್ಬೇಕಂದ್ರೆ 5,000 ಕೋಟಿವರೆಗೂ ಕೂಡ ಹಣ ಜಮಾ ಆಗ್ಬೇಕಾಗತ್ತೆ ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಸೊ ಆ ನಂತರ ನಿಮ್ಮೆಲ್ಲರ ಖಾತೆಗೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರಂತೆ. ಸೊ ಈಗಾಗಲೇ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ ಹಣಕಾಸು ಇಲಾಖೆಯಿಂದ. ಈಗಾಗಲೇ CM ಅವರು ಕೂಡ ಆದೇಶವನ್ನ ಕೊಟ್ಟಿರುವಂತದ್ದು. ಸೊ ಅದರಲ್ಲಿ ಈಗಾಗಲೇ ನೀವು ತಿಳ್ಕೊಂಡಿರ್ತೀರಾ ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಆಗತ್ತೆ ಅಂತ. ಇಲ್ಲ ವೀಕ್ಷಕರೇ, ಬಹಳಷ್ಟು ಫಲಾನುಭವಿಗಳನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಿರುವಂತದ್ದು, BPL ಹಾಗೂ APL ration ಕಾರ್ಡ್ದಿಂದ ತೆಗೆದುಹಾಕಿರುವಂತದ್ದು. ಸೊ ಅದರಲ್ಲಿ ಎಂಥವರ ಒಂದು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ ಅನ್ನುವಂಥದ್ದನ್ನ ನೋಡಿ. ಇಲ್ಲಿ ನೋಡಿ, ಸುಮಾರು 10,97,621 ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಲಾಗ್ತಾ ಇದೆ ಅಂತೆ. ಅಕ್ರಮ ರೇಷನ್ಸ್ ಕಾರ್ಡ್ಗಳಿದಾವಂತೆ. ಇವೆಲ್ಲನೂ ಕೂಡ ಎಲಿಜಿಬಲ್ ಇಲ್ಲಪ್ಪ ಅಂದ್ರೂ ಸಹಿತ ಈ ಒಂದು ಎಲಿಜಿಬಿಲಿಟಿಯನ್ನ ಮಾಡಿಕೊಂಡು ಈ ಒಂದು ಹಣವನ್ನ, ಒಂದು ರೇಷನ್ ಕಾರ್ಡನ್ನ ಮಾಡಿಸ್ಕೊಂಡು ಈ ಒಂದು ಹಣವನ್ನ ಪಡಿತಾ ಇದಾರಂತೆ. ಅದರಲ್ಲಿ ನೋಡಿ, 10 ಲಕ್ಷದಲ್ಲಿ ಎಷ್ಟು 98,431 ಫಲಾನುಭವಿಗಳು GST tax pay ಮಾಡ್ತಾರಂತೆ. ಇವರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಿರುವಂಥದ್ದು. ಓಕೆನಾ? 98,431 ಮಹಿಳಾ ಫಲಾನುಭವಿಗಳನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ GST ಮತ್ತು ಟ್ಯಾಕ್ಸ್ ಪೇ ಮಾಡುವವನ್ನ ತೆಗೆದುಹಾಕಿರುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ನೋಡಿ, 1 ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನ ಕೂಡ ಬಹಳಷ್ಟು ಫಲಾನುಭವಿಗಳು ಹೊಂದಿದಾರಂತೆ. ಸುಮಾರು 10,04,716 ಫಲಾನುಭವಿಗಳು ಪ್ರತಿ ತಿಂಗಳು ಕೂಡ 1 ಲಕ್ಷಕ್ಕಿಂತ ಹೆಚ್ಚಿನ ಆದಾಯವನ್ನ ಹೊಂದಿದ್ರು ಸಹಿತ ಈ ಒಂದು BPL ಹಾಗೂ APL ration ಕಾರ್ಡ್ಗಳನ್ನ ಮಾಡಿಸಿದಾರಂತೆ. ಸೊ ಅವರನ್ನು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಿರುವಂತದ್ದು ಸರ್ಕಾರ, ಆಹಾರ ಇಲಾಖೆ. ಪ್ರತಿ ತಿಂಗಳು ಕೂಡ ಈಗಾಗಲೇ ನೀವು ಬಹಳಷ್ಟು ಫಲಾನುಭವಿಗಳು ಏನ್ ಮಾಡ್ತಾ ಇದ್ದೀರಾ, ನ್ಯಾಯಬೆಲೆ ಅಂಗಡಿಗೆ ಹೋಗಿ ರೇಷನ್ ಅನ್ನ ತಗೋತಾ ಇಲ್ಲ. ಸೊ 3ರಿಂದ 4 ತಿಂಗಳು ಗ್ಯಾಪ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಅಂಥವ್ರನ್ನು ಕೂಡ ತೆಗೆದುಹಾಕುವಂತಹ ಚಾನ್ಸಸ್ ಇದೆ ಅಲ್ಲ, ತೆಗೆದುಹಾಕ್ತಾ ಇದ್ದಾರನ್ನು ಕೂಡ. ಸೊ ಅದಕ್ಕೋಸ್ಕರ ನೀವೇನ್ ಮಾಡಬೇಕು, ನೀವು ಎಷ್ಟೇ ದೂರ ಇದ್ರೂ ಸಹಿತ ರೇಷನನ್ನು ಒಂದು ತಿಂಗಳಾದರೂ ತಗೋಬೇಕು. ಒಂದೆರಡು ತಿಂಗಳು ಗ್ಯಾಪ್ ಇದ್ರೆ ನಡೆಯುತ್ತೆ, ಆದರೆ ಒಂದು ತಿಂಗಳು ಮತ್ತೆ ಬಂದು ತೆಗೆದುಕೊಳ್ಬೇಕಾಗತ್ತೆ. ಸೊ 4-4 5-5 ತಿಂಗಳಿಗಷ್ಟೇ ಗ್ಯಾಪ್ ಕೊಟ್ಟಿದ್ದೆ ಆದರೆ ನಿಮಗೆ ಈ ಒಂದು gruha laxmi yojane ಅಷ್ಟೇ ಅಲ್ಲ, BPL ration card totally ಬಂದ್ ಆಗಿಬಿಡುವಂತಹ ಚಾನ್ಸಸ್ ಇದೆ. ಯಾಕಂದರೆ ನಿಮಗೆ ಅರ್ಹತೆನೇ ಇಲ್ಲ ಅಂತ ಹಾಕ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ರೇಷನನ್ನು ತೆಗಿತಾ ಇರಿ. ಈಗ ಸದ್ಯಕ್ಕಂದ್ರೂ ಲೇಟೆಸ್ಟ್ ಆಗಿ ಅಪ್ಡೇಟು ಇಂಥವ್ರನ್ನ ತೆಗೆದಾಕ್ಬಿಟ್ಟು ಉಳಿದ ಫಲಾನುಭವಿಗಳಿಗೆ ಹಣ ಹಾಕ್ತಾ ಇದೀವಿ ಅಂತ ಸ್ವತಃ Laxmi hebbalkar ಅವರು ಅಪ್ಡೇಟನ್ನು ಕೊಟ್ಟಿದ್ರು. ಸೊ ಯಾರ್ಯಾರನ್ನ ತೆಗೆದಾಕ್ತಾ ಇದ್ದಾರೆ ಈಗಾಗಲೇ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಓಕೆನಾ? ಸೊ ಹಾಗಾದರೆ ಈ ಒಂದು gruha laxmi yojane 12 ಹಾಗೂ 13ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇರುವಂಥದ್ದು ವೀಕ್ಷಕರೇ. ಸೊ ಟೋಟಲಿ ನಿಮಗೆ 4,000 ಕೂಡ ಜಮಾ ಆಗ್ಬೋದು. ಇನ್ನು 11ನೇ ಕಂತಿನ ಹಣ ನೀವು ಎಲಿಜಿಬಲ್ ಇದ್ರೂ ಸಹಿತ ಬಂದಿಲ್ಲಪ್ಪ ಅಂದ್ರೂ ಸಹಿತ ನಿಮಗೆ ಟೋಟಲಿ 6,000 ಜಮಾ ಆಗ್ಬೋದು. ಒಂದು ವೇಳೆ ಆಗ್ಲಿಲ್ಲಪ್ಪ ಅಂದ್ರೆ ಏನು ಪ್ರಾಬ್ಲಮ್ ಆಗಿರ್ಬೋದು ಅನ್ನುವಂಥದ್ದನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಏನು ಪ್ರಾಬ್ಲಮ್ ಅಂದರೆ ಈಗಾಗಲೇ ಬಹಳಷ್ಟು ಫಲಾನುಭವಿಗಳು ಏನು ಮಾಡಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯೂ ಕೂಡ ನಾವು ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿವಿ, ಹೀಗಾಗಿ ಟ್ರಾನ್ಸಾಕ್ಷನ್ ಕೂಡ ಆಗಿಲ್ಲ ಮಹಿಳೆಯರ ಒಂದು ಅಕೌಂಟ್ನಲ್ಲಿ. ಸೊ ಅವರು ಕೂಡ ಟ್ರಾನ್ಸಾಕ್ಷನ್ ಕೂಡ ಮಾಡಿಲ್ಲ. ಯಾಕಂದರೆ ಈಗಾಗಲೇ ಹಳ್ಳಿ ಜನರು ಏನು ಮಾಡ್ತಾರೆ, ಸೊ ಕೈ ವ್ಯವಹಾರ ಮಾಡ್ತಾರೆ, ಬ್ಯಾಂಕ್ನಲ್ಲಿ ಅಕೌಂಟ್ಗಳನ್ನು ಮಾಡಿಸ್ಕೊಂಡಿರ್ತಾರೆ. ಆದರೆ ಫೋನ್ಪೇ ಆಗಿರಲಿ ಯಾವುದೇ ಒಂದು ರೀತಿಯಾದಂತಹ ಆನ್ಲೈನ್ ಮುಖಾಂತರ ಪೇ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಅವರು ಕೂಡ ಟ್ರಾನ್ಸಾಕ್ಷನ್ ಮಾಡಿಸಿರಲ್ಲ, ಬ್ಯಾಂಕ್ಗಳಿಗೆ ಬಂದು ಬ್ಯಾಂಕ್ನಲ್ಲಿ ಟ್ರಾನ್ಸಾಕ್ಷನ್ ಅಮೌಂಟ್ ಹಾಕೋದು ತೆಗೆದು ಕೂಡ ಮಾಡಿದಿರಲ್ಲ. ಸೊ ಅದಕ್ಕೋಸ್ಕರ ಆ ಒಂದು ಡೆಡ್ ಅಕೌಂಟ್ ಅಂತ ಕ್ರಿಯೇಟ್ ಆಗಿರುತ್ತೆ. ಸೊ ಆ ಒಂದು ಅಕೌಂಟನ್ನು ಇವ್ರು ಏನು ಮಾಡಬೇಕಾಗತ್ತೆ, ರೀ ಓಪನ್ ಮಾಡಬೇಕಾಗತ್ತೆ. ಇಲ್ಲಪ್ಪ ಅಂದರೆ ಇವರಿಗೆ ಈ ಒಂದು gruha laxmi yojane ಏನು ಮಾಡುತ್ತೆ, DBTದಿಂದ ಹೋಗುವಂತಹ ಸಂದರ್ಭದಲ್ಲಿ ಪೆಂಡಿಂಗ್ ಅಂತ ಉಳಿದು ಬೀಳ್ತಾ ಇದೆ. ಸೊ ಪೆಂಡಿಂಗ್ ಅಂತ ಉಳಿದಿದ್ದೆ ಆದರೆ ನಿಮ್ಮ ಖಾತೆಗೆ ಹಣ ಜಮಾ ಆಗಿರಲ್ಲ, ಆದರೆ ಪೆಂಡಿಂಗ್ಗೆ ಉಳಿದು ಬೀಳುತ್ತೆ, ಓಕೆನಾ? ಸೊ ನೀವು ಯಾವಾಗ ಸರಿಪಡಿಸ್ತೀರಾ ಆವಾಗ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ನೀವು ಏನು ಮಾಡಬೇಕು, ಬ್ಯಾಂಕಿಗೆ ಹೋಗಿ ನಿಮ್ಮ ಅಕೌಂಟು ಒಂದ್ಸಾರಿ ಒಂದು ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಆಗ್ತಾ ಇದೆಯಾ ಇಲ್ವಾ, ಟ್ರಾನ್ಸಾಕ್ಷನ್ ಮಾಡಿದೀವಾ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡಿಕೊಂಡು ಸೊ ಒಂದ್ಸಾರಿ ಟ್ರಾನ್ಸಾಕ್ಷನ್ ಅನ್ನ ಮಾಡಬೇಕಾಗತ್ತೆ. ಇಷ್ಟಂತೂ ವೀಕ್ಷಕರೇ ಸದ್ಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸೊ ಕೊನೆಯದಾಗಿ ಅಂತಿಮ ಹಂತಕ್ಕೆ ಕಾದ್ರು ತಂದಿರುವಂತದ್ದು ಇಲ್ಲಿ Laxmi hebbalkar ಮೇಡಮ್ ಅವರು. ಈಗ ಅವ್ರಿಗೆ ಏನ್ ಬೇಕಾಗಿದೆ, ಬರೀ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರಬೇಕಾಗಿರುವಂತಹ ಹಣ ಬಂದ್ರೆ ಸಾಕು, ನಾವೇನ್ ಮಾಡ್ತೀವಿ, DBTಗೆ ಪುಷ್ ಮಾಡ್ತೀವಿ. DBTದಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗೆ ಹಣ ಜಮಾ ಮಾಡುವಂತಹ ಕೆಲಸವನ್ನ ಮಾಡ್ತಾವಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಈಗ ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು ಅನ್ನೋದರ ಬಗ್ಗೆ ನಾವು ತಿಳಿಸ್ಕೊಳ್ಳೋಣ. ಇಲ್ಲಿ ನೋಡಿ, 12 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಒಂದು ಜಿಲ್ಲೆಗಳ ಹೆಸರನ್ನ ಹೇಳ್ತಾ ಹೋಗ್ತೀನಿ ನೋಡಿ. ಸೊ ನಾನು ಮೊದಲೇ ಹೇಳ್ತೀನಿ, ಒಂದು ಜಿಲ್ಲೆಗಳಲ್ಲಿ ಎಲ್ಲರ ಖಾತೆಗೆ ಹಣ ಜಮಾ ಆಗೋದಿಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳ ಖಾತೆಗೆ ಹಣ ಮಾತ್ರ ಜಮಾ ಆಗ್ತಾ ಇರುವಂಥದ್ದು, ಓಕೆನಾ? ಸೊ ಇಲ್ಲಿ ನೋಡಿ, ಗದಗ, ಹಾಸನ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರುವಂಥದ್ದು. ಸೊ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಸೊ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇದೆ. ಆದರೆ ಎಲ್ಲರ ಖಾತೆಗೆ ಜಮಾ ಆಗುವುದಿಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳ ಖಾತೆಗೆ ಜಮಾ ಆಗತ್ತೆ. ಮತ್ತು ಅದರಲ್ಲಿ 12ನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದ್ರೂ ಸಹಿತ 11ನೇ ಕಂತಿನ ಹಣ ಇದೆಯಲ್ಲ, ಸೊ ಅದರೊಳಗಿರುವಂತಹ ಅಮೌಂಟು ಉಳಿದಿರುವಂಥದ್ದು, ಸೊ ಅಲ್ಲಿರುವಂತಹ ಅಮೌಂಟನ್ನು ಕೂಡ ನಿಮ್ಮ ಖಾತೆಗೆ ಜಮಾ ಮಾಡ್ಬೋದು. ಯಾಕಂದರೆ ಈಗಾಗಲೇ ನೋಡ್ಬೋದು, 10ನೇ ಕಂತಿನ ಹಣ ಮತ್ತು ಒಂದು 11ನೇ ಕಂತಿನ ಹಣಕ್ಕೆ ಕಂಪೇರ್ ಮಾಡಿದ್ರೆ ಬಹಳಷ್ಟು ಫಲಾನುಭವಿಗಳನ್ನ ತೆಗೆದಾಕಿದ್ದಾರೆ. ಇಲ್ಲಿ ಹಣಕಾಸು ಇಲಾಖೆ ಏನು ಮಾಡ್ತಪ್ಪ ಅಂದರೆ 10ನೇ ಕಂತು 11ನೇ ಕಂತಿನ ಹಾಕುವಂತಹ ಸಂದರ್ಭದಲ್ಲಿ 10ನೇ ಕಂತಿನಲ್ಲಿ ಎಷ್ಟು ಫಲಾನುಭವಿಗಳು ಇದ್ರು ನೋಡಿ, ಸೊ ಅಷ್ಟೇ ಹಣವನ್ನು ರಿಲೀಸ್ ಮಾಡಿತ್ತು. ಆದರೆ 10ನೇ ಕಂತಿಗೆ 11ನೇ ಕಂತಿಗೆ ಕಂಪೇರ್ ಮಾಡಿದ್ರೆ ಈ ಸುಮಾರು 20 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕಲಾಗಿತ್ತು. ಆಹಾರ ಇಲಾಖೆನೂ ಕೂಡ BPL ration ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗಿತ್ತು. ಸೊ ಹೀಗಾಗಿ ಅಲ್ಲಿ 11ನೇ ಕಂತಿನಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ ಹೋಗಬೇಕಾಗಿರುವಂತಹ ಹಣ ಉಳಿದಿತ್ತು. ಅಲ್ಲಿ ಎಲಿಜಿಬಲ್ ಇಲ್ದವ್ರಿಗೆ ಹಾಕ್ತಾ ಇದ್ರು ಮೊದಲಿಗೆ. ಸೊ ಅವರೆಲ್ಲರಿಗೂ ಕೂಡ ಸ್ಟಾಪ್ ಮಾಡಿದ ತಕ್ಷಣ ಹಣ ಬಹಳಷ್ಟು ಉಳಿದಿತ್ತು, 20 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳದು. ಸೊ ಆ ಒಂದು ಹಣವನ್ನು ಈಗ ಈ ಒಂದು 12ನೇ ಕಂತಿನ ಒಂದು ಫಲಾನುಭವಿಗಳಿಗೆ, ಒರಿಜಿನಲ್ ಫಲಾನುಭವಿಗಳಿಗೆ, ಎಲಿಜಿಬಲ್ ಇದ್ದಂತಹ ಫಲಾನುಭವಿಗಳಿಗೆ ಹಣವನ್ನು ಹಾಕ್ತಾ ಇರುವಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ. ಸುಮಾರು 20 ಲಕ್ಷದ ಫಲಾನುಭವಿಗಳು ಏನು ಅಲ್ಲಿ ಎಲಿಜಿಬಲ್ ಇಲ್ಲಪ್ಪ ಅಂತ ಹೇಳಿ ತೆಗೆದಿದ್ರಲ್ಲ, ಸೊ ಅವರಿಗೆ ಹೋಗಬೇಕಾಗಿರುವಂತಹ ಹಣ ಉಳಿದಿದ್ದ ಕಾರಣಕ್ಕಾಗಿ ಅದನ್ನು 12ನೇ ಕಂತಿಗಾಗಿ ಬಳಸ್ತಾ ಇದ್ದಾರೆ. ಸೊ ನೆಕ್ಸ್ಟು ಇಲ್ಲಿ ಇನ್ನೂ ಕೂಡ ಎಲ್ಲರ ಫಲಾನುಭವಿಗಳಿಗೆ ಹಾಕ್ಲಿಕ್ಕಾಗಲ್ಲ, ಅಲ್ಲಿ ಬಹಳಷ್ಟು ಅಮೌಂಟ್ ಏನು ಉಳಿದಿದ್ದಿಲ್ಲ. ಬಹಳ ಆದರೆ ಒಂದು 20 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಹಾಕ್ತಾರೆ, ಓಕೆನಾ. ಸೊ ಎಲ್ಲಿ ಒಂದು ಕೋಟಿದಲ್ಲಿ ಒಂದು 20 ಲಕ್ಷ ಅಂದರೆ ಭಾಳ ಆದರೆ 2% ಅಥವಾ 3% ಫಲಾನುಭವಿಗಳಿಗೆ ಹಣ ಹಾಕ್ಬೋದು. ಉಳಿದ ಎಲ್ಲ ಫಲಾನುಭವಿಗಳಿಗೆ ಇನ್ನೂ ಕೂಡ ಹಣ ಹೋಗ್ತಾ ಇಲ್ಲ. ಈಗ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ ನೋಡಿ. ಸೊ ಆ ಒಂದು ಹಣದಲ್ಲಿ ನಿಮ್ಮೆಲ್ಲರ ಖಾತೆಗೆ ಹಣ ಬರುತ್ತೆ ವೀಕ್ಷಕರೇ. ಸೊ ಅಲ್ಲಿವರೆಗೂ ನಾವು ವೇಟ್ ಮಾಡಬೇಕಷ್ಟೇ, ಮತ್ತೇನಿಲ್ಲ. ಸೊ ಈ ಒಂದು ಸೆಪ್ಟೆಂಬರ್ ಎಂಡ್ ಒಳಗಾಗಿನೇ ನಾವು ಎಲ್ಲರ ಖಾತೆಗೆ ಹಣ ಜಮಾ ಮಾಡಿರ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ವೇಟ್ ಮಾಡಿ ನೋಡೋಣ. ಸದ್ಯಕ್ಕಂತೂ ಇಷ್ಟು ಮಾಹಿತಿ ಇತ್ತು, ತಿಳಿಸ್ಕೊಟ್ಟಿದ್ದೀನಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.